ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು.
ಇಂದು ಶಿರಾ ತಾಲೂಕಿನ ಕಗ್ಲಾಡು ಗ್ರಾಮದಲ್ಲಿರುವ ಈ ಬಡ ಕುಟುಂಬಗಳಿಗೆ ಒಂದು ಈ ಸ್ಥಿತಿ ನೋಡ್ಬಿಟ್ಟು ಇಲ್ಲಿಗೆ ನಮ್ಮ ಮಾಧ್ಯಮ ಮಿತ್ರರು ನಾನು ತಿಳಿಸಿರು. ಹಾಗಾಗಿ ಇವ್ರ ಸ್ಥಿತಿ ನೋಡ್ಬಿಟ್ಟು ನನಗೆ ಭಾಳ ತುಂಬ ನೋವಾಗ್ತಾ ಇದೆ. ಇಂಥ ಕಾಲದಲ್ಲೂ ಇವತ್ತು ಈ ಗುಡ್ಲು ಮನೆಗಿರೋದು ನನಗೆ ಭಾಳ ನೋವಿನ ಸಂಗತಿ. ಆದರೆ ಈ ಬ ಈ ಬಡತನದಿಂದ ಇವರು ಏನು ಗ್ರಾಮ ಠಾಣ ಇದು ಗ್ರಾಮ ಠಾಣದಲ್ಲಿ ಒಂದು ಗುಡಿಸ್ಲು ಹಾಕೊಂಡಿದ್ದಾರೆ. ಇವರಿಗೆ ಸರ್ಕಾರದ ವತಿಯಿಂದ ಸೌಲಭ್ಯಗಳು ಸಿಗುವ ಸಿಗುವಂತಾಗಲಿ, ನಮ್ಮ ಮೆಂಬರ್ ಇದ್ದಾರೆ, ಬೇಗ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸೈಟನ್ನು ಬೇರೆ ಕಡೆ ಅಲರ್ಟ್ ಮಾಡಿದಾರಂತೆ. ಬಟ್ ಈ ಗುಡಿಸ್ಲಲ್ಲಿರೋರು ಪಾಪ ಈ ಅಂಗವಿಕಲರು ಮತ್ತು ಇವರು ಮಾತು ಬರ್ದವರು ಇವ್ರನ್ನೆಲ್ಲ ಇವು ವಯಸ್ಸ ವೃದ್ಧರು ನೋಡಿದ್ರೆ ತುಂಬ ನೋವಾಗ್ತದೆ. ಈ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಏನಪ್ಪ, ನಾನು ನನ್ನ ಚಿಕ್ಕ ವಯಸ್ಸಿನಲ್ಲಿ ನಾನು ಇದೇ ವನವಾಸ ಅನುಭವಿಸ್ತವನು. ಹಂಗಾಗಿ ನನಗೆ ಬೇಗ ರೀಚ್ ಆಗ್ತೀನಿ ಜನಗಳು, ಬಡವ್ರ ಹತ್ರ ನಾನು ಬೇಗ ರೀಚ್ ಆಗೋ ಕಾರಣ ನಾನು ತುಂಬ ಚಿಕ್ಕವನಿದ್ದಾಗ ನಾನು ಸುಮಾರು ಆರು ಏಳನೇ ಕ್ಲಾಸ್ವರೆಗೂ ನಾನು ನಮ್ಮ ಮನೇಲಿ ನಾವು ತುಂಬ ಬಡವರು, ನಾವು ನಾವು ಪೂರ್ ಕಂಡೀಷನು, ನಮಗೂ ಹಿಂಗೆ ಯಾರನ್ನ ಬಂದು ದಾನಿಗಳು ಅವಾಗ ಯಾವಾಗನ ಕೊಟ್ಟೋಗೋರು ಏನನ್ನ ಕೈಲಾಗಿದ್ದ. ಆ ಪರಿಸ್ಥಿತಿಯಲ್ಲಿ ಬೆಳೆದು ಗುಡಿಸ್ಲಲ್ಲೇ ಹುಟ್ಟಿ ನಾವು ಗುಡಿಸ್ಲಲ್ಲೇ ಇದ್ವಿ. ನಮ್ಮ ಮಳೆ ಬಂದರೆ ನಮ್ಮ ತಂದೆ ತಾಯಿ ಕರೆಂಟ್ ಇರ್ತಿರ್ಲಿಲ್ಲ. ಮಳೆ ಗಾಳಿ ಇದ್ದರೆ ನಮ್ಮ ತಂಗಿನೂ ನಾನು ಕೆಳಗೆ ಹಾಕೊಂಡು ಅವರು ಮೇಲೆ ಹಿಂಗೆ ಆ ಗೂಟುಗಳನ್ನ ಇಟ್ಕೊಂಡು ನಿಂತ್ಕೊಳೋರು, ಅಂದರೆ ಆರುತ್ತೆ ಅಂತ. ಈ ಪರಿಸ್ಥಿತಿಯಿಂದ ಬೆಳೆದಿರೋದ್ರಿಂದ ನಾವು ಈ ಬಡವ್ರಿಗೆ ಬಡವ್ರ ಬಗ್ಗೆ ತುಂಬ ಕಾಳಜಿ. ಏನೋ ನಾವು ಭಗವಂತ ಇವತ್ತು ಚೆನ್ನಾಗಿಟ್ಟಿದ್ದಾನೆ, ನಾನು ಆ ಪರಿಸ್ಥಿತಿನಾಗೆ ಬೆಳೆದು ಬಂದಿರೋರು ನಾವು.
ಆ ಬಂದು ಬಂದ್ರು ಇವತ್ತು ಭಗವಂತ ಚೆನ್ನಾಗಿಟ್ಟಿದ್ದಾನೆ. ಅದಕ್ಕೆ ಇವತ್ತು ಈ ಬಡ ಕುಟುಂಬಗಳಿಗೆ ಒಂದು ದವಸ ಧಾನ್ಯ ಕೊಡುವುದರ ಮೂಲಕ ನನ್ನ ಕೈಲಾದ ಒಂದು ಅಳಿಲಿ ಸೇವೆ ಮಾಡಲು ನಾನು ಈ ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿ ಇನ್ನೂ ಬಡವರು ಇದ್ದಾರೆ ಅಂತ ನನಗೆ ಸರಿ ಗೊತ್ತಿರಲಿಲ್ಲ, ಮಾಹಿತಿ ಇರಲಿಲ್ಲ. ಹಂಗಾಗಿ ಒಂದು ನಾಲ್ಕು ಐದು ಕುಟುಂಬಕ್ಕೆ ಒಂದು ಸಹಾಯ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮಗೂ ಯಾರು ಯಾರು ಬಡವರು ಇದ್ದೀರೋ ಅವ್ರಿಗೆ ಸಹಾಯ ಮಾಡ್ತೀನಿ. ಯಾರಾದರೂ ಮಕ್ಕಳು ಓದೋರು ಅಥವಾ ವಿದ್ಯಾಭ್ಯಾಸಕ್ಕೆ ಏನೋ ಸಹಾಯ ಆದರೆ ನಮ್ಮ ಹೇಮಂತಣ್ಣಗೆ ಹೇಳಿ ನಾನು ಅವ್ರಿಗೆ ಸಹಾಯ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಾವು ಆ ಆ ಸ್ಥಿತಿಯಿಂದ ಬಂದವರು. ಅವತ್ತು ಮೂರು ಮೂವತ್ತು ರೂಪಾಯಿ ಫೀಸ್ ಕಟ್ಟೋಕ್ಕಾಗ್ದಂಥ ಪರಿಸ್ಥಿತಿಯಿಂದ ಬಂದಿರೋರು ನಾವು. ನಮಗೆ ಬಡವ್ರ ಕಷ್ಟ ನಮ್ಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ ನಾನು ಇವತ್ತು ಭೇಟಿ ಕೊಟ್ಟಿದ್ದೀನಿ. ಈಗ ಈ ಸ್ಥಿತಿ ನೋಡಿದ್ರೆ ನಿಜವಾಗೂ ಭಾಳ ನನಗೆ ಒಂಥರ ದುಃಖ ಆಗ್ತೈತೆ. ಅಂಥ ಸ್ಥಿತಿಲಿ ಅವರೇ ಸೋರುತ್ತೆ, ಕೆಳಗೇನು ಇದಿಲ್ಲ, ಒಂದು ಅಟ್ಲೀಸ್ಟ್ ಸಗಣಿ ಬಗಡನಾದರೂ ಬಳ್ಕೊಂಡಿಲ್ಲ ಇವರು. ಏನು ಇದು ಮಾಡ್ಕೊಂಡಂಗೆ ಇದು ಇದ್ರಲ್ಲಿ ಹೆಂಗೆ ವಾಸ ಮಾಡ್ತಾರೆ? ಕರೆಂಟು ಕರೆಂಟಿನ ವ್ಯವಸ್ಥೆ ಇದ್ರೂ ಎಲ್ಲ ಪಾಪ ಸೋರ್ತೈತೆ. ಮಳೆ ಬಂದಾಗ ಹೆಂಗಿರ್ತಾರೆ ಅನ್ನೋದು ಒಂದು ನೋವಿನ ಸಂಗತಿ. ಇಷ್ಟು ಹೇಳಿ ಮಾತಾ ನನ್ನ ಮಾತು. ಇಲ್ಲಿ ಸಹಾಯ ಮಾಡಿದರೆ ಒಳ್ಳೇದಾಗುತ್ತೆ ಸರ್. ಯಾಕೆಂದರೆ ಈ ಬಡವರ ಈ ಸ್ಥಿತಿ ನೋಡ್ಬಿಟ್ರೆ ನಿಜವಾಗೂ ಒಂದು ಒಂದು ಶೋಚನೀಯ ಸ್ಥಿತಿಲಿದ್ದಾರೆ ಇನ್ನೂ. ಇಂಥ ಕಾಲದಲ್ಲೂ ಇಂಥ ಇವತ್ತು ಗುಡಿಸಲು ಮುಕ್ತರ ರಾಜ್ಯ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಎಲ್ಲ ನಮ್ಮ ಸರ್ಕಾರಗಳು ಸಹ ಹೇಳ್ತಿದ್ದಾವೆ. ಬಟ್ ಇಂಥ ನಿಜವಾದ ಒಂದು ಗುಡಿಸಲನ್ನು ಗುರುತಿಸ್ಬಿಟ್ಟು ನಮ್ಮ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ಒಳ್ಳೇದು ಮಾಡಬೇಕು. ಯಾಕೆಂದರೆ ಈ ಇಂಥ ಪರಿಸ್ಥಿತಿಗಿರೋರು ಇನ್ನೂ ನಂತರನೇ ಬೇರೆಯವ್ರು ಯಾರನ್ನ ಬಂದು ಇವ್ರಿಗೊಂದು ಸಹಾಯ ಮಾಡಿದರೆ ಇವ್ರಿಗೊಂದು ಅಟ್ಲೀಸ್ಟ್ ಒಂದು ಒಂದು ಹೊತ್ತಿನ ಊಟನಾದರೂ ಅವ್ರಿಗೆ ಹೊಟ್ಟೆ ತುಂಬುತ್ತೆ ಅಂತ ನಾನು ಅನ್ಕೊಂಡೆ.
ಈ ಸಮಾಜದಲ್ಲಿ ನಮ್ಮ ಚಂಗಾವರ ಶಿವ ಶಿವಣ್ಣಂತರು ಈ ಸಮಾಜಕ್ಕೆ ಮುಖ್ಯ ಪ್ರೇರಕರವರು. ಯಾಕೆಂದರೆ ಇಂಥರು ಈ ಬಡವ್ರನ್ನ ಗುರುತಿಸಿ ಊರೂರಲ್ಲಿ ಒಂದು ಜೀವನೋಪಾಯಕ್ಕೆ ಏನು ಅವರು ಕೊಡ್ತಕ್ಕಂಥ ದವಸ ಧಾನ್ಯ, ಅವ್ರ ಕೈಲಾದಂಥ ಒಂದು ಅಳಿಲು ಸೇವೆ ಇದೆಯಲ್ಲ, ಇದನ್ನು ನಾವು ಸ್ಮರಿಸ್ಬೇಕು. ಯಾಕೆಂದರೆ ಇಂಥ ಒಂದು ಸಮಾಜ ಸೇವಕರು ಒಂದು ನೂರಾರು ಜನ ಹುಟ್ಕೊಂಡ್ರೆ ಸಮಾಜದ ಒಂದು ಬಡತನ ಅನ್ನೋದು ಸ್ವಲ್ಪ ಸುಧಾರಣೆ ಆಗುತ್ತೆ. ಇಂಥವ್ರು ಸಮಾಜದಲ್ಲಿ ಯಾವ ಈಗ ಅಸಬಲರು ಇರ್ತಾರೆ, ವಿದ್ಯಾವಂತರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಚೈತನ್ಯನ ತುಂಬ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಒಂದು ದಾರಿದೀಪ ಮಾಡಿಕೊಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಅವ್ರನ್ನ ಸ್ವಾಗತಿಸ್ಬೇಕು. ಈ ಸಮಾಜದಲ್ಲಿ ಮಾತಾಡ್ಬೋದು, ಆದರೆ ನಿಜ ಜೀವನದಲ್ಲಿ ಬಡವ್ರ ಬಗ್ಗೆ ಒಂದು ಸೇವೆ ಮಾಡಿಸಾಗ ಸೇವೆ ಮಾಡೋದೈತಲ್ಲ, ಅದು ಮುಖ್ಯ ಸರ್. ಯಾರು ಬೇಕಾದ್ರೂ ಏನು ಬೇಕಾದ್ರೂ ಹೇಳ್ಬೋದು, ಆದರೆ ಹೇಳ್ದಷ್ಟು ಮಾಡೋಕ್ಕಾಗಲ್ಲ, ಮಾಡೋದು ಮಾಡಿ ತೋರಿಸ್ಬೇಕು. ಈಗ ಈಗ ನೋಡಿ, ಈಗ ಕಣ್ಣೆದುರಿಗೆ ಮಾರ್ ಮಾಡಿ ತೋರಿಸಿದ್ದಾರೆ. ಇಂಥ ಒಂದು ಹತ್ತು ಕುಟುಂಬಕ್ಕೆ ಅವ್ರು ಸಹಾಯ ಮಾಡಿದರೆ ಎಷ್ಟೋ ಜನ ನಮಗೂ ಒಂದು ಶಕ್ತಿ ಐತೆ ಇಂಥ ಕಡೆಯಿಂದ ಎಂಬ ಒಂದು ಭಾವನೆ ಇರುತ್ತೆ ಸರ್. ಅವರು ಅವರು ಅವ್ರ ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ನಮಗೂ ಏನೋ ಸಮಾಜದಾಗೆ ನಾವು ಎದೆದ್ದು ಎದೆಗುಂದಂಥ ಅವಶ್ಯಕತೆ ಇಲ್ಲ, ಇದ್ದಾರೆ ಅಂಥವ್ರಿಗೆ ನಾವು ಸಹಾಯ ಮಾಡೋಣ ಎಂಬ ನಮ್ಮ ಮನಸ್ಸಲ್ಲೂ ಬರುತ್ತೆ ಸರ್. ಅವರು ಇವತ್ತು ಗುಡಿಸ್ಲಲ್ಲಿದ್ದು ನೆಲದಲ್ಲಿ ನನಗೆ ನನಗೂ ನನ್ನ ತಂಗಿಗೂ ಓದೋ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿತ್ತು. ಅಂಥ ಕಾಲದಲ್ಲೂ ದೇವ್ರು ಇವತ್ತು ನನ್ನ ಚೆನ್ನಾಗಿಟ್ಟವನೇ ಅಂದರೆ ಅವ್ರಿಗೆ ದೈವಶಕ್ತಿಯಿಂದನೇ ಇವು ಈ ಮಟ್ಟಕ್ಕೆ ಬಂದಿರ್ಬೋದು. ಅದನ್ನು ಜನ ಏನು ಬೇಕಾದ್ರೂ ತಿಳ್ಕೊಬೋದು, ಆದರೆ ನಾವು ಅದನ್ನು ತಪ್ಪು ಕಲ್ಪನೆ ಭಾವಿಸ್ಬಾರ್ದು. ಮನುಷ್ಯ ಎಷ್ಟೇ ಎಷ್ಟೇ ದೂರ ಓದಂಗೆ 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 ದಾರಿ ದೂರ ದೂರ ಕಂಡಷ್ಟು ನಮಗೇನಾಗುತ್ತೆ ಅಂದರೆ ಅಲ್ಲಿ ಕಲ್ಲು ಮುಳ್ಳು ಕಂಡಂಗೆ ಕಾಣುತ್ತೆ. ಆದರೆ ನಾವು ನಡೀತಕ್ಕಂಥ ದಾರಿ ಇದೆಯಲ್ಲ, ಅದು ಸುಗಮವಾಗಿದ್ರೆ ಸಾಕು.